ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಚಿತ್ರ ವಸಿಷ್ಠ. ಇದೀಗ ಮುಖ್ಯಾಂಶಗಳು.
ಅಮೋಘ್ ವಾಹಿನಿಯ ವರದಿಯಿಂದ ಎಚ್ಚೆತ್ತ ಸಕಲೇಶಪುರ ಪುರಸಭೆ ಆಡಳಿತ. ಹೇಮಾವತಿ ನದಿ ತೀರದಲ್ಲಿ ಹಾಕಲಾಗಿದ್ದ ಕೋಳಿ ಹಾಗೂ ಮೀನಿನ ತ್ಯಾಜ್ಯವನ್ನು ತೆರವು. ಬಿಸಿಎಂ ವಿದ್ಯಾರ್ಥಿ ನಿಲಯಕ್ಕೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಆಯುಕ್ತರ ದಿಢೀರ್ ಭೇಟಿ, ವ್ಯವಸ್ಥೆ ನೋಡಿ ಆಕ್ರೋಶ, ಶಿಸ್ತು ಕ್ರಮಕ್ಕೆ ಎಚ್ಚರಿಕೆ. ಮತ್ತು ಸಕಲೇಶಪುರದ ದೊಡ್ಡ ಕೆರೆಯ ವಾಕಿಂಗ್ ಮಾಡುವ ಸ್ಥಳಕ್ಕೆ ಹರಿದು ಬರುವ ಹೊಸ ಬಸ್ ನಿಲ್ದಾಣದ ಕೆಟ್ಟ ತ್ಯಾಜ್ಯವನ್ನು ಸರಿಪಡಿಸದಿದ್ದರೆ ಪ್ರತಿಭಟನೆಯ ಎಚ್ಚರಿಕೆ ನೀಡಿದ ವಾಯುವಿಹಾರಿಗಳು.
ವಾರ್ತೆಗಳ ವಿವರ. ಅಮೋಘ್ ವಾಹಿನಿಯ ವರದಿಯಿಂದ ಎಚ್ಚೆತ್ತ ಪುರಸಭಾ ಆಡಳಿತ ಪಟ್ಟಣದ ಆಜಾದ್ ರಸ್ತೆಯ ಹಿಂಭಾಗದ ಹೇಮಾವತಿ ದಡದಲ್ಲಿ ಹಾಕಲಾಗಿದ್ದ ಕೋಳಿ ಮತ್ತು ಮೀನಿನ ತ್ಯಾಜ್ಯವನ್ನು ತೆರವುಗೊಳಿಸಿ ಹಿನ್ನೆಲೆಯಲ್ಲಿ ಕರವೇ ಹಾಗೂ ಗ್ಯಾರೇಜ್ ಸಂಘದವರು ಅಮೋಘ್ ವಾಹಿನಿಯ ವರದಿಗೆ ಅಭಿನಂದನೆ ಸಲ್ಲಿಸಿದರು.
ಸಕಲೇಶಪುರ ನಗರದ ಆಜಾದ್ ರಸ್ತೆಯಲ್ಲಿರುವ ಗ್ಯಾರೇಜ್ ಲೈನ್ ಹಿಂಭಾಗದ ಹೇಮಾವತಿ ನದಿಯ ದಡದಲ್ಲಿ ಕೋಳಿ ಹಾಗೂ ಮೀನಿನ ತ್ಯಾಜ್ಯವನ್ನು ಹಾಕಲಾಗುತ್ತಿತ್ತು. ಇದರಿಂದ ಇಲ್ಲಿನ ನಿವಾಸಿಗಳು ಹಾಗೂ ಗ್ಯಾರೇಜ್ನವರು ಪ್ರತಿನಿತ್ಯ ದುರ್ವಾಸನೆಯನ್ನು ಕುಡಿದು ಕೆಲಸ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈ ದುರ್ವಾಸನೆಯಿಂದ ಗ್ಯಾರೇಜ್ಗೆ ತಮ್ಮ ವಾಹನಗಳನ್ನು ರಿಪೇರಿ ಮಾಡಿಸಿಕೊಳ್ಳಲು ಬರಲು ಹಿಂದೇಟು ಹಾಕುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇದಕ್ಕೆ ಸಂಬಂಧಿಸಿದಂತೆ ಎರಡು ದಿನಗಳ ಹಿಂದೆ ಇದರ ವಿರುದ್ಧ ಪ್ರತಿಭಟನೆ ನಡೆಸಿ ಈ ತ್ಯಾಜ್ಯವನ್ನು ಕೂಡಲೇ ತೆರವು ಮಾಡದಿದ್ದರೆ ಪುರಸಭೆ ಮುಂದೆ ಸುರಿದು ಪ್ರತಿಭಟನೆ ಮಾಡುತ್ತೇವೆ ಎಂದು ಎಚ್ಚರಿಸಿದರು. ಈ ವರದಿಯನ್ನು ಅಮೋಘ್ ವಾಹಿನಿಯಲ್ಲಿ ಪ್ರಸಾರ ಮಾಡಲಾಗಿತ್ತು. ಇದರ ಪರಿಣಾಮವಾಗಿ ಪುರಸಭೆಯ ಅಧ್ಯಕ್ಷರಾದ ಜ್ಯೋತಿ ರಾಜ್ಕುಮಾರ್ ಅಧ್ಯಕ್ಷತೆಯಲ್ಲಿ ಕೋಳಿ ಅಂಗಡಿ ಮಾಲೀಕರು ಹಾಗೂ ಮಲ್ನಾಡ್ ಮೆಕ್ಯಾನಿಕ್ ಸಂಘದವರನ್ನು ಕರೆಸಿ ಸಭೆ ನಡೆಸಿ ತಾತ್ಕಾಲಿಕವಾಗಿ ಅಲ್ಲಿಯೇ ಆಳವಾದ ಗುಂಡಿ ತೆಗೆಸಿ ತ್ಯಾಜ್ಯವನ್ನು ಮುಚ್ಚಿ ಹಾಕಿ ವಾಸನೆ ಬರದ ರೀತಿಯಲ್ಲಿ ಬ್ಲೀಚಿಂಗ್ ಪುಡಿ ಹಾಕಿ ಸ್ವಚ್ಛಗೊಳಿಸಿಕೊಟ್ಟಿದ್ದು, ಇನ್ನು ಮೂರು ತಿಂಗಳಲ್ಲಿ ತ್ಯಾಜ್ಯದ ಸಮಸ್ಯೆಯನ್ನು ಬಗೆಹರಿಸುವುದಾಗಿ ಪುರಸಭೆ ಮುಖ್ಯಾಧಿಕಾರಿ ನಟರಾಜು ತಿಳಿಸಿದ್ದು, ಇದು ಅಮೋಘ್ ಫಲಶ್ರುತಿಯಾಗಿದ್ದು ಕರವೇ ಹಾಗೂ ಗ್ಯಾರೇಜ್ ಸಂಘದವರು ಅಭಿನಂದನೆ ಸಲ್ಲಿಸಿದ್ದಾರೆ.
ಸಕಲೇಶಪುರ ಪಟ್ಟಣದ ಆಜಾದ್ ರಸ್ತೆ ಮತ್ತು ವಿವಿಧ ಭಾಗಗಳಿಂದ ಏನು ಕೋಳಿ ತ್ಯಾಜ್ಯವನ್ನ ಈ ಒಂದು ಹೇಮಾವತಿ ದಡದಲ್ಲಿ ಹಾಕ್ತಾ ಇದ್ರು, ಅದರ ವಿರುದ್ಧ ಇಲ್ಲಿಯ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮತ್ತೆ ಇಲ್ಲಿಯ ಗ್ಯಾರೇಜ್ ವರ್ತಕರು ಈ ಎರಡು ದಿನಗಳ ಹಿಂದೆ ಪ್ರತಿಭಟನೆಯನ್ನು ಮಾಡಲಾಗಿತ್ತು. ಅದಕ್ಕೆ ಎಚ್ಚೆತ್ಕೊಂಡಂತ ಪುರಸಭೆ ಈ ಪ್ರದೇಶಕ್ಕೆ ಬಂದು ಅದನ್ನ ತೆರವು ಮಾಡಿ ಅದನ್ನ ಗುಂಡಿ ಹಾಕಿ ಮುಚ್ಚೋದ್ರ ಮುಖಾಂತರ ಇಲ್ಲೆಲ್ಲ ಬ್ಲೀಚಿಂಗ್ ಪೌಡರ್ ಹಾಕಿ ಯಾವುದೇ ರೀತಿ ವಾಸನೆ ಬರದ ರೀತಿಯಲ್ಲಿ ತೆರವನ್ನು ಮಾಡಿದ್ದಾರೆ. ಈ ಸುದ್ದಿಯನ್ನ ಎರಡು ದಿನಗಳ ಹಿಂದೆ ನಮ್ಮ ಅಮೋಘ್ ಚಾನೆಲ್ನಲ್ಲಿ ಬಿತ್ತರಿಸಲಾಗಿತ್ತು. ಅದಕ್ಕೆ ಎಚ್ಚೆತ್ಕೊಂಡಂತಹ ಪುರಸಭೆ ಇವತ್ತು ಇಲ್ಲಿ ಸ್ವಚ್ಛ ಮಾಡಿದೆ.
ಇದೆ ಇದೆ ಮುಚ್ಚಿರೋದಿದೆ.
ಮುಚ್ಚಿರೋದೊಂದು, ಇದೊಂದು. ಇಲ್ಲಿ ನೀರೆಲ್ಲ ಇಲ್ಲೇ.
ಪಟ್ಟಣದ ಹೃದಯ ಭಾಗದಲ್ಲಿರುವ ದೊಡ್ಡಕೆರೆ ವಾಕಿಂಗ್ ಮಾಡುವ ಸ್ಥಳಕ್ಕೆ ಹರಿದು ಬರುವ ಹೊಸ ಬಸ್ ನಿಲ್ದಾಣದ ಕೆಟ್ಟ ತ್ಯಾಜ್ಯವನ್ನು ಸರಿಪಡಿಸದಿದ್ದರೆ ವಾಯುವಿಹಾರಿಗಳ ಸಂಘದ ವತಿಯಿಂದ ಉಗ್ರ ರೀತಿಯಲ್ಲಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ಸರ್ಕಾರ ಕೋಟ್ಯಂತರ ರೂಪಾಯಿಗಳ ವೆಚ್ಚದಲ್ಲಿ ಸಾರ್ವಜನಿಕರ ವಾಯುವಿಹಾರಕ್ಕೆ ಅನುಕೂಲವಾಗುವಂತೆ ಪಟ್ಟಣದ ಹೃದಯ ಭಾಗದಲ್ಲಿರುವ ದೊಡ್ಡಕೆರೆ ಆವರಣದ ಸುತ್ತ ವಾಕಿಂಗ್ ಪಾರ್ಕ್ ನಿರ್ಮಿಸಲಾಗಿದೆ. ಇದಕ್ಕೆ ಶಾಪವೆಂಬಂತೆ ಕೆಎಸ್ಆರ್ಟಿಸಿಯ ಹೊಸ ಬಸ್ ನಿಲ್ದಾಣದ ಪಿಟ್ಗುಂಡಿಯು ಕೂಡ ವಾಕಿಂಗ್ ಮಾಡುವ ಸ್ಥಳಕ್ಕೆ ಹೊಂದಿಕೊಂಡಿದ್ದು, ಕಲ್ಲಿನಲ್ಲಿ ಕಟ್ಟಿರುವ ತಡೆಗೋಡೆಯ ಪಿಟ್ಗುಂಡಿಯ ಮೇಲೆ ಬೃಹತ್ ಗಾತ್ರದ ಮರವೊಂದು ಬೆಳೆದು ನಿಂತಿದ್ದು, ಇದರ ಬೇರುಗಳು ತಡೆಗೋಡೆಯ ಮೇಲೆ ಬೆಳೆದು ಕಲ್ಲಿನಲ್ಲಿ ಕಟ್ಟಿರುವ ತಡೆಗೋಡೆ ಬಿರುಕು ಬಿಟ್ಟ ಪರಿಣಾಮ ಈ ಸಂಧಿಗಳಿಂದ ಹೊಸ ಬಸ್ ನಿಲ್ದಾಣದ ತ್ಯಾಜ್ಯವು ಗಬ್ಬು ನಾರುತ್ತಿದ್ದು, ಪ್ರತಿನಿತ್ಯ ಪರಿಶುದ್ಧ ಗಾಳಿ ಸೇವನೆಗೆ ಮತ್ತು ಆರೋಗ್ಯಕ್ಕಾಗಿ ನೂರಾರು ಜನರು ಈ ಜಾಗಕ್ಕೆ ವಾಕಿಂಗ್ ಮಾಡಲು ಬರುತ್ತಾರೆ. ಆದರೆ ಇಲ್ಲಿಗೆ ಬರುವ ಜನರು ಪ್ರತಿನಿತ್ಯ ಈ ದುರ್ವಾಸನೆಯನ್ನು ಕುಡಿದುಕೊಂಡು ಆರೋಗ್ಯ ಹಾಳು ಮಾಡಿಕೊಂಡು ವಾಕಿಂಗ್ ಮಾಡುವ ಪರಿಸ್ಥಿತಿ ಉಂಟಾಗಿದ್ದು, ಕೆಎಸ್ಆರ್ಟಿಸಿ ಡಿಪೋ ಮ್ಯಾನೇಜರ್ಗೆ ಇದನ್ನು ತೆರವುಗೊಳಿಸುವಂತೆ ಹಲವು ಬಾರಿ ಮನವಿ ಮಾಡಿದರೂ ಪ್ರಯೋಜನವಾಗಿಲ್ಲ. ಅದು ಅಲ್ಲದೆ ಇತಿಹಾಸವಿರುವ ಈ ದೊಡ್ಡ ಕೆರೆಯಲ್ಲಿ ಹಲವು ಜಾತಿಯ ಮೀನುಗಳು ಇದ್ದು, ಈ ಡಿಪೋದಿಂದ ಬರುವ ತ್ಯಾಜ್ಯದಿಂದ ಮೀನುಗಳು ಸಹ ಸಾವನ್ನಪ್ಪುತ್ತಿದ್ದು, ಇಲ್ಲಿನ ವಾಕಿಂಗ್ ಮಾಡುವ ಸ್ಥಳದ ಸುತ್ತೆಲ್ಲ ಕಾಡು ಬೆಳೆದು ನಿಂತಿದ್ದು, ಸ್ಥಳೀಯ ಪುರಸಭೆಯ ಮುಖ್ಯಾಧಿಕಾರಿ ಮತ್ತು ಅಧ್ಯಕ್ಷರ ಗಮನಕ್ಕೆ ತಂದರೂ ಏನೂ ಪ್ರಯೋಜನವಾಗಿಲ್ಲ. ಕೂಡಲೇ ಈ ಅವ್ಯವಸ್ಥೆಯನ್ನು ಸರಿಪಡಿಸದಿದ್ದರೆ ಸಂಬಂಧಿಸಿದ ಇಲಾಖೆಯ ಎದುರು ವಾಯುವಿಹಾರಿಗಳ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಲಾಗುವುದು ಎಂದು ಪ್ರತಿನಿತ್ಯ ಇಲ್ಲಿ ವಾಕಿಂಗ್ಗೆ ಬರುವ ನಾಗರಿಕರು ಎಚ್ಚರಿಸಿದರು.
ಸಕಲೇಶಪುರದ ಪಟ್ಟಣದಲ್ಲಿ ಹೃದಯ ಭಾಗದಲ್ಲಿರುವಂಥ ಈ ದೊಡ್ಡ ಕೆರೆ ಅಂತ ಒಂದು ಈ ಒಂದು ಕೆರೆ, ಇಲ್ಲಿ ಪ್ರತಿನಿತ್ಯ ಇಲ್ಲಿ ಒಂದು ನೂರಾರು ಜನ ವಾಕಿಂಗಿಗೆ ಬರ್ತಾರೆ ಇಲ್ಲಿ. ಆದರೆ ಇಲ್ಲಿ ಮೂಲ ಸೌಕರ್ಯನೇ ಇಲ್ಲ. ಒಂದು ಕಡೆಯಿಂದ ಪುರಸಭೆಯವರು ಇಲ್ಲಿ ಕ್ಲೀನ್ ಮಾಡೋದಿಲ್ಲ. ವರ್ಷಕ್ಕೆ ಆರು ತಿಂಗಳಿಗೆ ಒಂದು ಸಲ ಕ್ಲೀನ್ ಮಾಡೋಕೆ ಬರ್ತಾರೆ. ಬಂದರೆ ಎರಡು ದಿನ ಜನ ಬರ್ತಾರೆ, ಒಂದು ಗಂಟೆ ಕ್ಲೀನ್ ಮಾಡ್ತಾರೆ. ಇಲ್ಲಿ ತಿರ್ಗಾಡೋಕೆ ಜಾಗ ಇಲ್ದಂಗೆ ಮಾಡಿದ್ದಾರೆ. ಅದಕ್ಕಿಂತ ಎಲ್ಲ ಒಂದು ದುರಂತ ಅಂದರೆ ಇಲ್ಲಿ ಪಕ್ಕದಲ್ಲಿರೋ K S R T C ಡಿಪೋದು latrine fit ಗುಂಡಿ ನೋಡಿ ಇಲ್ಲಿ ಕಾಣಿಸ್ತಾ ಇದೆ. ಈ ಫಿಟ್ಟು ಈ ಕೆರೆ ಓಪನ್ ಮಾಡಿದಾಗಲಿಂದ ಅವರಿಗೆ ಮನವಿ ಮಾಡಿದ್ದಾರೆ, ಅದು ಪ್ರತಿಭಟನೆ ಮಾಡಿದ್ದಾರೆ, ಎಲ್ಲ ಮಾಡಿದ್ರು ಸಹ ಇವರು ಈ ಫಿಟ್ಟನ್ನ ಗುಂಡಿನ ಈ ಕೆರೆಗೆ ಡೈರೆಕ್ಟಾಗಿ ಇಲ್ಲಿ ಡ್ರೈನೇಜ್ ಮುಖಾಂತರ ಓಪನ್ ಆಗ್ತಿದೆ. ಆ ಫಿಟ್ ಮೇಲೆ ಒಂದು ಮರ ಬೆಳೀತಿದೆ. ಅಟ್ಲೀಸ್ಟ್ ಆ ಮರನ ಕಡಿ ಅಂತ ಕಡೀರಿ ಅಂತ ಎಷ್ಟು ಸಲ ಹೇಳಿದ್ರು ಅವರು ಕಡಿ ಕಡಿದಲ್ಲೇ ಅವರು ಒಂಥರ ಮನಸ್ಸೋ ಇಚ್ಛೆ ಅವರು ಇದ್ದಾರೆ. ಅವರು ಇಲ್ಲಿ ಮೂಗು ಮುಚ್ಕೊಂಡು ಓಡಾ ಓಡಾಡೋಂಥ ಪರಿಸ್ಥಿತಿ ಬಂದಿದೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟು ಇಲ್ಲಿ ಸಾರ್ವಜನಿಕರಿಗೆ ಅಂತ ಇರೋಂಥ ಇರೋದು ವಾಕ್ ಮಾಡೋಕ್ಕೆ ಇಡೀ ಪಟ್ಟಣಕ್ಕೆ ಇದೊಂದೇ ಕೆರೆ. ಅದು ಇದನ್ನು ಈ ಈ ರೀತಿ ಇವರು ದುರ್ವ್ಯವಸ್ಥೆ ಮಾಡಿಟ್ರೆ ಸಾರ್ವಜನಿಕರು ಎಲ್ಲಿಗೆ ಹೋಗಬೇಕು? ಇಲ್ಲ ಇಲ್ಲಿ ಬೆಳಗ್ಗೆ ಏನೋ ಆರೋಗ್ಯ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಎಲ್ಲ ವಾಕಿಗೆ ಬರ್ತಾರೆ. ಆದರೆ ಇಲ್ಲಿ ಈ ವಾಸನೆ ಕೊಡ್ಕೊಂಡು ಇರೋ ಆರೋಗ್ಯನ ಕೆಡಿಸ್ಕೊಂಡು ಹೋಗೋಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ನೀರು ಡೈರೆಕ್ಟಾಗಿ ಕೆರೆಗೆ ಹೋಗ್ತಿದೆ. ಕೆರೆಯಲ್ಲಿ ಮೀನುಗಳಿರ್ತವೆ, ಮೀನು ನೋಡೋಕೆ ಬರ್ತಾರೆ. ಆ ಕೆರೆ ನೀರು ಸಮೇತ ಸ್ಮೆಲ್ ಬರ್ತಾಯಿದೆ. ಇಲ್ಲಿ ಜನಗಳಿಗೆ ತಿರುಗಾಡೋಕ್ಕಾಗ್ತಿಲ್ಲ. ಇದ್ರ ಬಗ್ಗೆ ಕರೆಕ್ಟಾಗಿ ಗಮನ ಹರಿಸ್ಕೋಬೇಕು. ಅಧಿಕಾರಿಗಳಾಗಲಿ, ಪ್ರತಿನಿಧಿಗಳಾಗಲಿ, ಜನಪ್ರತಿನಿಧಿಗಳಿಗೆ ಗಮನ ಹರಿಸ್ಬೇಕಾಗುತ್ತೆ ಇಲ್ಲಿ.
ಇಲ್ಲಾಂದರೆ ಇಲ್ಲೆಲ್ಲ ವಾಕ್ ಮಾಡೋರೆಲ್ಲ ಈ ಒಂದು ಯೂನಿಯನ್ ಮಾಡ್ಕೊಂಡು ಪ್ರತಿಭಟನೆ ಮಾಡೋಂಥ ಮನಸ್ಥಿತಿಲಿ ಎಲ್ಲ ಸೇರ್ಕೊಂಡಿದ್ದಾರೆ ಇವಾಗ. ಈಗ ಆದಷ್ಟು ಬೇಗ ಈ K S R T C ಅವರು ಈ ಪಿಟ್ಗುಂಡಿ ಮೇಲೆ ಬೆಳೆದಿರೋಂಥ ಮರನ ಕಡಿಸಿದ್ರೆ ಒಳ್ಳೆಯದು. ಇಲ್ಲಾಂದ್ರೆ ಇಲ್ಲಿ ಸೊಳ್ಳೆ, ಅಲ್ಲಿ ಬರ್ತಾ ಇರೋಂಥ ನೀರಿಂದ ಮಾ ಬೇರೆ ರೀತಿಯ ರೋಗಗಳೆಲ್ಲ ಇಲ್ಲಿ ಬರೋಕ್ಕೆ ಕಾರಣ ಆಗ್ತಾಯಿದೆ.
ನಾಗರಿಕರೆಲ್ಲ ವಾಕಿಂಗ್ ಬರ್ತಾರೆ. ಇಲ್ಲಿ ಸಿಕ್ಕಾಪಟ್ಟೆ ವಾಸನೆ, K S R T C ಡಿಪೋದ್ದು ಇದು ಅಷ್ಟೇ ಬಸ್ ಸ್ಟ್ಯಾಂಡಿಂದು ಸಿಕ್ಕಾಪಟ್ಟೆ ಸ್ಮೆಲ್ ಬೇರೆ ಬರ್ತದೆ. ಹಾಗಾಗಿ ಜನ ವಾಕ್ ಮಾಡೋಕ್ಕೂ ಕಮ್ಮಿ ಮಾಡ್ತಾಯಿದ್ದಾರೆ. ಮತ್ತು ಇಲ್ಲಿ ಸುತ್ತ ಹಳ್ಳ ಬೆಳ್ಕೊಂಡು ತಿರುಗಾಡೋಕ್ಕೆ ಭಾರಿ ತೊಂದರೆ ಆಗ್ತಾಯಿದೆ. ದಯಮಾಡಿ ಇದಕ್ಕೆ ಸಂಬಂಧಪಟ್ಟವರು ಅದನ್ನು ಕ್ಲೀನ್ ಮಾಡೋಕ್ಕೊಂದು ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೀನಿ. ಹಾಗೂ ಮುನ್ಸಿಪಾಲ್ಟಿ ಅಧಿಕಾರಿಗಳಿಗೂ ಸಹ ಕೇಳ್ಕೊಳ್ತಾ ಇದ್ದೀನಿ, ದಯಮಾಡಿ ಇದೊಂದು ಸ್ವಲ್ಪ ಕ್ಲೀನ್ ಮಾಡಿಸ್ಕೊಡ್ಬೇಕಾಗಿ ವಿನಂತಿ.
ಸರಿ ಮಾಡಿಕೊಡ್ಬೇಕು, ಕ್ಲೀನ್ ಮಾಡಿಕೊಡ್ಬೇಕು. ಇಲ್ಲಿ ನೂರಾರು ಜನ ದಿನ ವಾಕಿಂಗಿಗೆ ಬರ್ತಾರೆ. ಅವ್ರಿಗೆ ಇಲ್ಲಿ ವಾಕಿಂಗ್ ಮಾಡೋಕ್ಕೆ ಆಗ್ತಾಯಿಲ್ಲ, ತುಂಬ ವಾಸನೆ ಬರ್ತಾಯಿದೆ. ವಾಕಿಂಗ್ ಮಾಡೋರೇ ಕಮ್ಮಿ ಆಗಿದ್ದಾರೆ ಜನ ಈಗ. ಅದಕ್ಕೋಸ್ಕರ ಮುನ್ಸಿಪಾಲ್ಟಿಯವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ, ಮುಖ್ಯ K S R T C ಅವ್ರಿಗೆ ಇದನ್ನು ಸರಿ ಮಾಡಿಕೊಡ್ಬೇಕು ಅಂತ.
ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ಡಾಕ್ಟರ್ ದೇವರಾಜ್ ಅರಸ್ ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರ ಬಾಲಕರ ವಿದ್ಯಾರ್ಥಿ ನಿಲಯಕ್ಕೆ ರಾತ್ರೋರಾತ್ರಿ ಇಲಾಖೆ ಮುಖ್ಯ ಆಯುಕ್ತರು ದಿಢೀರ್ ಭೇಟಿ ನೀಡಿ ಪರಿಶೀಲಿಸಿ ಅವ್ಯವಸ್ಥೆ ಕುರಿತು ಅಸಮಾಧಾನ ವ್ಯಕ್ತಪಡಿಸಿ ಕ್ರಮ ಜರುಗಿಸುವುದಾಗಿ ಎಚ್ಚರಿಸಿದರು.
ನಗರದ ಆಕಾಶವಾಣಿ ಬಳಿ ಇರುವ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಜಿಲ್ಲಾ ಕಚೇರಿ ಸಮೀಪ ಇರುವ ಹಾಸ್ಟೆಲ್ಗೆ ಇಲಾಖೆಯ ಮುಖ್ಯ ಆಯುಕ್ತರಾದ ಕೆ ಶ್ರೀನಿವಾಸ್ ಹಾಗೂ ತಂಡ ದಿಢೀರ್ ಭೇಟಿ ನೀಡಿದಾಗ ಅಲ್ಲಿನ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಆತಂಕಗೊಂಡರು. ಕೊಠಡಿ, ಊಟದ ಕೊಠಡಿ, ಮಲಗುವ ಕೊಠಡಿ ಹಾಗೂ ನಂತರ ಶೌಚಾಲಯದ ಬಳಿ ಬಂದಾಗ ಸೋಲಾರ್ ಇಲ್ವಾ ಎಂದು ತಾವೇ ಖುದ್ದು ನಲ್ಲಿ ನೀರು ತಿರುಗಿಸಿದರು. ಇರುವ ಸೋಲಾರ್ನಲ್ಲಿ ನೀರೇ ಬರುತ್ತಿಲ್ಲ ಎಂದ ಮೇಲೆ ಇನ್ನೊಂದು ಬೇಕಾ? ಸೋಲಾರ್ ಮೇಲೆ ಇರುವ ಧೂಳು ಸ್ವಚ್ಛ ಮಾಡಿ ಶೌಚಾಲಯದ ಬಳಿ ಚಿಲಕ ಲೈಟ್ ಇಲ್ಲ. ಕಚೇರಿ ಪಕ್ಕದಲ್ಲೇ ಈ ದುಸ್ಥಿತಿ ಇದೆ. ಇನ್ನು ಬೇರೆ ಕಡೆ ಏನು ಗಮನಿಸುತ್ತೀರಾ? ಮಕ್ಕಳು ಹೇಗೆ ಶೌಚಾಲಯಕ್ಕೆ ಹೋಗಬೇಕು? ಪಿಟ್ಗುಂಡಿ ಭರ್ತಿಯಾಗಿ ಕೆಟ್ಟ ವಾಸನೆ ಇದೆ ಎಂದು ಇಲ್ಲಿನ ವಾತಾವರಣಕ್ಕೆ ಆಕ್ರೋಶ ವ್ಯಕ್ತಪಡಿಸಿ ಎಚ್ಚರಿಕೆ ನೀಡಿದರು.
ಬಿಸಿನೀರು ಬರ್ತಿಲ್ಲ, ಬಿಸಿನೀರು ಬರ್ತಿಲ್ಲ.
ಬಿಸಿನೀರು ಇಲ್ವಾ? ಬಿಸಿನೀರು ಬಿಸಿನೀರು ಸೋಲಾರ್ ಇಲ್ವಾ?
ಸೋಲಾರ್ ಕೇಳ್ತೀವಿ ಸರ್ಗೆ, ಅವರಿದ್ರೆ ಮಾಡಿಸ್ಕೊಡ್ತೀನಿ ಅಂತ, ಇವರೇ ಮೊನ್ನೆ ಮಾಡಿಸ್ಕೊಡ್ತೀನಿ ಅಂತ ಹೇಳಿ.
ಅಲ್ಲ, ಸೋಲಾರ್ ಇಲ್ವಾ ಮೇಲೆ?
ಇದೆ.
ಸಾಲಗಳಲ್ಲಿ ಒಂದು ಬೇಕು ಅಂತ ಹೇಳಿದ್ದಾರೆ ಸರ್.
ಹಾಗೆ
ಅಲ್ಲ, ಇನ್ನೊಂದು ಬೇಕಲ್ಲ, ನೀರೇ ಬರ್ತಿಲ್ವಲ್ಲ, ಇನ್ನೊಂದು ತಗೊಂಡು ಏನ್ ಮಾಡ್ತೀರಿ?
ಆಯ್ತು ಸರ್, ಹಾಗಾದ್ರೆ ಇದೆ ಅರ್ಜೆಂಟ್ ಒಂದು ಇದೆ ಗೀಜರ್.
ಅಲ್ಲ, ಎರಡು ನಲ್ಲಿ ಐತಲ್ಲಿ, ಅದಕ್ಕೆ ಕೇಳ್ತಾ ಇದ್ದೀನಿ ನಾನು.
ಇದು ಸಿಂಗಲ್ ಹೋಗಿ ಇಲ್ಲಾಂದ್ರೆ ಮಾಡ್ತಾರೆ.
ಬಿಸಿನೀರು ಯಾಕ?
ಬಿಸಿಲು ಟೈಮಲ್ಲಿ ಬರುತ್ತೆ ಸರ್.
ಹೌದು, ಇನ್ನೇನು ಆ, ಜಮ್ಮು ಅಂಡ್ ಕಾಶ್ಮೀರಲ್ಲಿ ಬಂದದ? ನನಗಿದು ಗೊತ್ತೇ ಇರಲಿಲ್ಲಪ್ಪ. ಇದು ನಾನು ನೀನು ಹೇಳಿದ್ಮೇಲೆ ನನ್ನ ತತ್ವಜ್ಞಾನ ನನಗೆ ಕಣ್ಣು ತೆರೀತು. ನಾನು ಕೇಳ್ತಾ ಇರೋದು, ನಾನು ಮನೇಲಿ ಸೋಲಾರೇ ಹಾಕಿಸ್ಕೊಂಡು ಸ್ನಾನ ಮಾಡೋದಪ್ಪ. ಮಳೆ ಇದ್ರೂ ಮೂರು ದಿನದಿಂದ ಬೆಂಗಳೂರಲ್ಲಿ ಮಳೆ ಹೋಗ್ತಾ ಇತ್ತು. ಇವತ್ತು ಬಿಸಿನೀರಲ್ಲೇ ಸ್ನಾನ ಮಾಡ್ಕೊಂಡ್ ಬಂದಿರೋದು. ಒಂಚೂರಾದ್ರೂ ಬರಬೇಕು. ಅಲ್ಲಿ ಸೋಲಾರ್ನಲ್ಲಿ ನೀರೇ ಬರಲ್ಲ. ಹೋಗಿ ನೋಡ್ಕೊಂಡು ಆಮೇಲೆ ಹೇಳು ನನಗೆ. ಮೇಲೆ ಸೋಲಾರ್ ವರ್ಕ್ ಆಗ್ತಾ ಇತ್ತಾ ಇಲ್ವಾ? ವರ್ಕ್ ಆಗ್ತಾ ಇತ್ತು. ಕೊನೆಗೆ ಯಾವಾಗ ರಿಪೇರಿ ಮಾಡಿಸಿದ್ದು?
ಇದೀಗ ಜಾಹೀರಾತು.
ಇದೀಗ ಹಾಸನದ ಆಕಾಶವಾಣಿ ಎದುರು ಸಾಲ್ಗಾಮಿ ರಸ್ತೆಯಲ್ಲಿ ಹೊಸದಾಗಿ ತೆರೆಯಲಾಗಿರುವ ಆಲ್ಫಾ ಬ್ಯೂಟಿ ಸಲೂನ್ ಎಲ್ಲರ ಗಮನ ಸೆಳೆಯುತ್ತಿದೆ. ಈ ಸಲೂನ್ ಹಾಸನದ ಜನತೆಗೆ ಅತಿ ಕಡಿಮೆ ದರದಲ್ಲಿ ಪ್ರೀಮಿಯಂ ಸೇವೆಗಳನ್ನು ನೀಡುತ್ತಿದೆ. ಸಲೂನ್ನಲ್ಲಿ ಲಭ್ಯವಿರುವ ಸೇವೆಗಳು hair cutting, threading, waxing, pedicure, manicure, spa, gents hair cutting ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರ ಮತ್ತು ಬಿಯರ್ಡ್ ಟ್ರಿಮ್ಮಿಂಗ್ ಕೇವಲ ಐವತ್ತು ರೂಪಾಯಿಗಳು. ಅತಿ ಕಡಿಮೆ ದರದಲ್ಲಿ ಹಾಸನದ ಜನತೆಗೆ ನೀಡಲಾಗುತ್ತಿದೆ. ಅಷ್ಟೇ ಅಲ್ಲದೆ ಮಹಿಳೆಯರಿಗೆ ವಿಶೇಷ ಫೇಶಿಯಲ್ಗಳು ಕೂಡ ಅತಿ ಕಡಿಮೆ ದರದಲ್ಲಿ ಮಾಡಲ್ಕೊಡಲಾಗುತ್ತಿದೆ. Lotus fruit facial, advanced facial, whitening ಮತ್ತು ಆಂಟಿ ಏಜಿಂಗ್ ಫೇಶಿಯಲ್ಗಳು ಹಾಗೂ ವಿಶೇಷ ಹೈಡ್ರಾ ಫೇಶಿಯಲ್ ಕೂಡ ಲಭ್ಯವಿದೆ. ಮಹಿಳೆಯರಿಗಾಗಿ ನುರಿತ ಹೇರ್ ಎಕ್ಸ್ಪರ್ಟ್ಸ್ಗಳಿಂದ ಉತ್ತಮ ಗುಣಮಟ್ಟದ ಮತ್ತು ಅತಿ ಕಡಿಮೆ ದರದಲ್ಲಿ ಬೊಟೆಕ್ಸ್ ಟ್ರೀಟ್ಮೆಂಟ್, ಬೋಟ್ಪ್ಲಾಸ್ಟಿ, ಸ್ಮೂತ್ನಿಂಗ್ ಮತ್ತು ಕೆರಟಿನ್ ಟ್ರೀಟ್ಮೆಂಟ್ ಕೂಡ ಲಭ್ಯವಿದೆ. ಬನ್ನಿ, ಈ ವಿಶೇಷ ಬ್ಯೂಟಿ ಮತ್ತು ಹೇರ್ ಪ್ಯಾಕೇಜ್ಗಳನ್ನು ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ಹಾಗೂ ನಿಮ್ಮ ಕುಟುಂಬದ ಅಗತ್ಯಕ್ಕನುಗುಣವಾಗಿ ಈ ಸೇವೆಗಳನ್ನು ಅತಿ ಕಡಿಮೆ ದರದಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಈ ಸೀಸನ್ನ ಅತ್ಯಂತ ವಿಶೇಷ ಪ್ಯಾಕೇಜ್ಗಳು ಹಾಗೂ ಆಕರ್ಷಕ ಆಫರ್ಗಳು ನಿಮ್ಮ ಆಲ್ಫಾ ಬ್ಯೂಟಿ ಸಲೂನ್ನಲ್ಲಿ ಮಾತ್ರ. ಮೂರ್ ಸಾವಿರದ ಐನೂರು ರೂಪಾಯಿಯ ಪಾರ್ಟಿ ಪ್ಯಾಕೇಜ್ ಈಗ ಕೇವಲ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಮಾತ್ರ. ಹದಿನೈದು ಸಾವಿರ ರೂಪಾಯಿಯ ಬ್ರೈಡಲ್ ಪ್ಯಾಕೇಜ್ ಈಗ ಕೇವಲ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಮಾತ್ರ. ಮತ್ತ್ಯಾಕೆ ತಡ? ಬನ್ನಿ, ಈ ವಿಶೇಷ ಪ್ಯಾಕೇಜ್ಗಳನ್ನು ಈಗಲೇ ನಿಮ್ಮದಾಗಿಸಿಕೊಳ್ಳಿ.
ಚೆನ್ನಾಗಿ ಅನ್ನಿಸ್ತು ಸರ್. ಇಲ್ಲಿ ನಾನು ಎರಡು ಸಲ ನನ್ನ ಫ್ರೆಂಡ್ ಕೂಡ ಕರ್ಕೊಂಡು ಬಂದಿದ್ದೆ. ಹೇರ್ ಹೇರ್ ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿಸಿದ್ವಿ ಮತ್ತು ಸ್ಟೆಪ್ ಕಟ್ಟಿಂಗ್ ಎಲ್ಲ ಮಾಡಿಸಿದ್ವಿ. ಐಬ್ರೋಸಿಗೆ ಬರ್ತಾ ಇರ್ತೀವಿ. ನನ್ನ ಕಡೆಯಿಂದ ಒಂದು ಮೂರು ಜನಕ್ಕೆ ರೆಫರ್ ಮಾಡಿದ್ದೀನಿ. ಸರ್ವಿಸ್ ಚೆನ್ನಾಗಿದೆ ಸರ್. ಇಲ್ಲಿ ಬಾಯ್ಸ್ ಕೂಡ ಅಷ್ಟೇ, ಗರ್ಲ್ಸ್ ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ. ಚೆನ್ನಾಗಿದೆ ಸರ್. ಎಲ್ಲರೂ ಬರ್ಬೋದು. ಎಲ್ಲ ಥರದ್ದು ಹೇರ್ ಕಟ್ಟಿಂಗ್ ಎಲ್ಲ, hair cutting must and should. Hair cutting ಅಂತೂ ತುಂಬ ಚೆನ್ನಾಗಿದೆ ಸರ್. ಸರ್ವಿಸ್ ಚೆನ್ನಾಗಿದೆ.
ಚಿನ್ನದ ಮೇಲಿನ ಸಾಲಕ್ಕೆ ಬಡ್ಡಿ ಕಟ್ಟಿ ಕಟ್ಟಿ ಸುಸ್ತಾಗಿದೆಯಾ? No worries, white gold dot ಮನಿಗೆ ಭೇಟಿ ಮಾಡಿ ನಿಮ್ಮ ಸಾಲವನ್ನ ತೀರಿಸ್ಕೊಳ್ಳಿ.
ಮೊದಲನೇ ಸಲ ಅವಳನ್ನ ಎತ್ಕೊಂಡಾಗ ಶ್ರೀಮಂತನಂತೆ ಭಾಸವಾಯಿತು. ಇಂಥ ಸಂದರ್ಭಕ್ಕೆ ಬೆಲೆ ಇದೆಯಾ? ನನ್ನ ಹತ್ರ ಅವಳಿಗೆ ಕೊಡೋಕ್ಕೆ ಏನೂ ಇಲ್ದಿದ್ರು ಅವಳಿಚ್ಛೆಯಂತೆ ಚಿಕ್ಕದಾಗಿ ಲಗ್ನ ಮಾಡಿಸ್ಕೊಟ್ಟೆ. ಆಗ ಸ್ವಲ್ಪ ಚಿನ್ನ ಮಾರಬೇಕಾಗಿ ಬಂತು. ವೈಟ್ ಗೋಲ್ಡ್ನೊಂದಿಗೆ ಗೌರವ ಇದೆ, ಅದೇ ಮುಖ್ಯ ತಾನೇ.
ನೀವು ಕೂಡ ಒಂದ್ಸಲ ವೈಟ್ ಗೋಲ್ಡ್ ಡಾಟ್ ಮನಿನ ವಿಸಿಟ್ ಮಾಡಿ. And remember, when I turn my gold into money, ನಾನು ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
Vijay Silver Palace, Vijay Silver Palace, Vijay Silver Palace, Vijay Silver Palace, Hassan.
ಹಾಸನದ ಹೆಸರಾಂತ ಕೊಠಾರಿ ಗ್ರೂಪ್ಸ್ ರವರ ಮತ್ತೊಂದು ಕೊಡುಗೆ
Vijay Silver Palace.
Exclusive showroom ನೂತನವಾಗಿ ಪ್ರಾರಂಭವಾಗಿದೆ. ಬೆಳ್ಳಿಯ ಆಭರಣಗಳ ಸುಂದರ ತಾಣ, ಬೆಳ್ಳಿಯ ಆಭರಣಗಳ ಏಕೈಕ ಶೋರೂಮ್ ವಿಜಯ ಸಿಲ್ವರ್ ಪ್ಯಾಲೇಸ್. ನಮ್ಮಲ್ಲಿ ಎಲ್ಲ ಮಾದರಿಯ ಬೆಳ್ಳಿ ಆಭರಣಗಳು ninety two point five ಹಾಲ್ ಮಾರ್ಕ್ನಲ್ಲಿ ದೊರೆಯುತ್ತದೆ. ಎಸಿಪಿಎಲ್ ಪ್ರಾಡಕ್ಟ್ಗಳ ಅಧಿಕೃತ ಮಾರಾಟಗಾರರು. ಉತ್ತಮ ಗುಣಮಟ್ಟದ ಸಿಲ್ವರ್ ಉತ್ಪನ್ನಗಳು ನಿಮಗಾಗಿ. ಆಂಟಿಕ್ ಜುಮ್ಕೀಸ್, ಎಮರೈಡ್ ವಸ್ತುಗಳು, ಎಸಿಪಿಎಲ್ ಪ್ರಾಡಕ್ಟ್ಗಳು, ದೇವರ ವಿಗ್ರಹಗಳು, ಬೆಳ್ಳಿ ತಟ್ಟೆ, ಬೆಳ್ಳಿಯ ದೀಪಗಳು, ಬೆಳ್ಳಿಯ ಚೈನ್ಗಳು, ಉಂಗುರಗಳು, ಬ್ರಾಸ್ಲೆಟ್ಗಳು ವಿವಿಧ ವಿನ್ಯಾಸಗಳಲ್ಲಿ ದೊರೆಯುತ್ತವೆ.
ಮಕ್ಕಳ ಬೆಳ್ಳಿ ಆಟದ ವಸ್ತುಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ವಿಜಯ್ ಸಿಲ್ವರ್ ಪ್ಯಾಲೇಸ್ನಲ್ಲಿ ದೊರೆಯುತ್ತವೆ.
ಬೆಳ್ಳಿ ವಸ್ತುಗಳ ಖರೀದಿಗೆ ಸಂಪರ್ಕಿಸಿ
Vijay Silver Palace, Subhash Chowk, Devigere Circle, Hassan.
Mobile number nine zero six zero one double three triple three ಮತ್ತು seven zero one nine eight two six four double six.
ವೈದ್ಯಕೀಯ ಸೇವೆಯನ್ನು ಬಡ ಜನರಿಗೆ ಹಾಗೂ ಎಲ್ಲ ವರ್ಗದ ಜನರಿಗೆ ಅನುಕೂಲ ದರಗಳಲ್ಲಿ ಉತ್ತಮ ಗುಣಮಟ್ಟದ ವೈದ್ಯಕೀಯ ಸೇವೆಯನ್ನು ಒದಗಿಸುವ ಬದ್ಧತೆಯೊಂದಿಗೆ ಎಸ್ಎಸ್ಎಂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಳೆದ ಎರಡು ದಶಕಗಳಿಂದ ಕಾರ್ಯನಿರ್ವಹಿಸುತ್ತಾ ಬಂದಿದೆ.
ಸಂಸ್ಥೆಯ ಮುಖ್ಯ ನಿರ್ದೇಶಕ ಡಾಕ್ಟರ್ ದಿನೇಶ್ ರವರ ದೂರದೃಷ್ಟಿ ಮತ್ತು ಸಮಾಜಮುಖಿ ಧ್ಯೇಯಗಳು ಹಾಸನ ಜನತೆಗೆ ಹಲವಾರು ಸ್ಪೆಷಾಲಿಟಿ ಮತ್ತು ಪ್ರಮುಖ ಸೂಪರ್ ಸ್ಪೆಷಾಲಿಟಿ ಸೌಲಭ್ಯಗಳನ್ನು ಸಾದರಪಡಿಸುವಲ್ಲಿ ಯಶಸ್ವಿಯಾಗಿದೆ.
ಈ ಸಂಸ್ಥೆಯು ಇಂದು ಡಾಕ್ಟರ್ ಸೌಮ್ಯ ದಿನೇಶ್ ಅವರ ಸಾರಥ್ಯದಲ್ಲಿ ಇನ್ನೂ ಹೆಚ್ಚಿನ ಆರೋಗ್ಯ ಸೇವೆಗಳನ್ನು ಹಾಗೂ ಉತ್ತಮ ಶ್ರೇಣಿಯ ವ್ಯವಸ್ಥೆಯನ್ನು ಒದಗಿಸುವ ನಿಟ್ಟಿನಲ್ಲಿ ಆಸ್ಪತ್ರೆಯನ್ನು ಹಾಸನ ಜಿಲ್ಲೆಯಲ್ಲಿಯೇ ಅತ್ಯುತ್ತಮ ಆಸ್ಪತ್ರೆಯನ್ನಾಗಿ ನವೀಕರಿಸಲಾಗಿದೆ.
ಇಲ್ಲಿ ದೊರೆಯುವ ಸೌಲಭ್ಯಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್ ತುರ್ತು ಚಿಕಿತ್ಸಾ ಸೌಲಭ್ಯಗಳು, ಅತ್ಯಾಧುನಿಕ thirty two slice C T scan,
Ultrasound, X-ray, Doppler ಮತ್ತು ಮೆಮೊಗ್ರಫಿ ಸೌಲಭ್ಯಗಳು, ಸುಸಜ್ಜಿತ ಮೆಡಿಕಲ್ ಮತ್ತು ಸರ್ಜಿಕಲ್ ಐಸಿಯು,
ದಿನದ ಇಪ್ಪತ್ನಾಲ್ಕು ಗಂಟೆ ಡಯಾಲಿಸಿಸ್ ಚಿಕಿತ್ಸೆ ಮತ್ತು ಮೂತ್ರಪಿಂಡ ತಜ್ಞರು, ನವಜಾತ ಶಿಶು ಮತ್ತು ಗರ್ಭಿಣಿಯರಿಗೆ ಪ್ರತ್ಯೇಕ ಆರೈಕೆ ವಿಭಾಗ,
ಉತ್ತಮ ವೈದ್ಯಕೀಯ ಸೌಲಭ್ಯಗಳನ್ನು ಒದಗಿಸಲು ಹೊರರೋಗಿ ಸೇವಾ ವಿಭಾಗ, ಉತ್ತಮ ಗಾಳಿ, ಬೆಳಕು ಮತ್ತು ಮೂಲಭೂತ ಸೌಕರ್ಯಗಳನ್ನೊಳಗೊಂಡ general ward, special ward, deluxe ward ಮತ್ತು ಸೂಟ್ ರೂಮ್ಗಳು.
ನುರಿತ ಶುಶ್ರೂಷಕರು ಮತ್ತು ವೈದ್ಯಕೀಯ ಸಿಬ್ಬಂದಿಗಳು, ಎಲ್ಲ ಸರ್ಕಾರಿ ಮತ್ತು ಕಾರ್ಪೊರೇಟ್ ವಿಮಾ ಸೌಲಭ್ಯಗಳು, ಬಿಪಿಎಲ್ ಮತ್ತು ಯಶಸ್ವಿನಿ ಯೋಜನೆಯಡಿಯಲ್ಲಿ ಶಸ್ತ್ರ ಚಿಕಿತ್ಸೆಗಳನ್ನು ಮಾಡಲಾಗುತ್ತದೆ.
ಪ್ರತಿದಿನ ಫಿಸಿಯೋಥೆರಪಿ ಮತ್ತು ದೇಹದ ತೂಕ ಕಡಿಮೆ ಮಾಡಿಕೊಳ್ಳಲು ಡಯಟಿಷಿಯನ್ ಸಹ ಲಭ್ಯರಿದ್ದಾರೆ.
ಡಾಕ್ಟರ್ ವಿನಾಯಕ್ ಎನ್, ಮುಖ್ಯ ಆಡಳಿತಾಧಿಕಾರಿಗಳು ಮತ್ತು ನಿರ್ದೇಶಕರು.
ನಿಮ್ಮ ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಇಂದೇ ಭೇಟಿ ಕೊಡಿ ಎಸ್ಎಸ್ಎಂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ.
ಕಲ್ಯಾಣ ಮಂಟಪ ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಐನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, hassan. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ಟೈಮ್ಸ್ ಗುರುಕುಲ ಸಿಬಿಎಸ್ಇ ಶಾಲೆಯು ಪೂರ್ವ ಪ್ರಾಥಮಿಕ ಶಾಲೆಯ ಮಕ್ಕಳುಗಳು ಹಾಸನ ನಗರದ ಕೃಷ್ಣ ಅಂಧ ಮಕ್ಕಳ ಶಾಲೆ ಹಾಗೂ ಜ್ಞಾನಜ್ಯೋತಿ ಕಿವುಡು ಮತ್ತು ಮೂಗು ಮಕ್ಕಳ ಜೊತೆಯಲ್ಲಿ ವಿನೂತನವಾಗಿ ಮಕ್ಕಳ ದಿನಾಚರಣೆ ಆಚರಿಸಿದರು.
ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಸತ್ಯಮಂಗಲದಲ್ಲಿರುವ ಟೈಮ್ಸ್ ಗುರುಕುಲ ಸಿಬಿಎಸ್ಇ ಶಾಲೆಯ ಪೂರ್ವ ಪ್ರಾಥಮಿಕ ಶಾಲೆಯ ಮಕ್ಕಳುಗಳು ಹಾಸನ ನಗರದ ಕೃಷ್ಣ ಅಂಧ ಮಕ್ಕಳ ಶಾಲೆ ಹಾಗೂ ಜ್ಞಾನಜ್ಯೋತಿ ಕಿವುಡ ಮತ್ತು ಮೂಗ ಮಕ್ಕಳ ಶಾಲೆಗೆ ಭೇಟಿ ನೀಡಿ ಮಕ್ಕಳೊಂದಿಗೆ ಕಲಿತು ಮಕ್ಕಳಲ್ಲಿ ಸೌಹಾರ್ದಯುತ ಬಾಂಧವ್ಯವನ್ನು ಬೆಳೆಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಮಕ್ಕಳ ನಡುವೆ ಅತ್ಯುತ್ತಮವಾದ ಬಾಂಧವ್ಯ ಸಂಬಂಧ ಹಾಗೂ ಪ್ರೀತಿಯ ನಿರ್ಣಯಗಳನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಇಂದು ನಡೆಸಿದ ಈ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಯಿತು.
ನಾವು ಟೈಮ್ಸ್ ಗುರುಕುಲ ಸಿ ಬಿ ಎಸ್ ಸಿ ಶಾಲೆಯಿಂದ ಬಂದಿರೋದು, ಆಯ್ತಾ? ಮಕ್ಕಳ ದಿನಾಚರಣೆ ಆಯ್ತಲ್ವಾ, ಸೊ ಎಲ್ಲರಿಗೂ ಹ್ಯಾಪಿ ಚಿಲ್ಡ್ರನ್ಸ್ ಡೇ ಅಂತ ವಿಶ್ ಮಾಡಿ ಬನ್ನಿ ಅಂತ ನಮ್ಮ ಸರ್ ನಮ್ಗೆಲ್ಲರಿಗೂ ಕಳ್ಸಿಕೊಟ್ಟಿದ್ದಾರೆ, ಆಯ್ತಾ?
ಹಾಂ ಹಾಂ ಎ ಬಿ ಸುರೇಂದ್ರ ಕುಮಾರ್ ಸರ್ ಅವರಿಗೆ ಧನ್ಯವಾದಗಳು.
Okay, thank you.
ದಿನಾಂಕ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ವತಿಯಿಂದ ಬಾಗಲಕೋಟೆಯಲ್ಲಿ ನಡೆಯಲಿರುವ ಹದಿನಾಲ್ಕು ಮತ್ತು ಹದಿನೇಳು ವಯೋಮಾನದ ವಿದ್ಯಾರ್ಥಿಗಳ ರಾಜ್ಯಮಟ್ಟದ ಮಲ್ಲಕಂಬ ಸ್ಪರ್ಧೆಗೆ ಆಯ್ಕೆಯಾದ ವಿದ್ಯಾರ್ಥಿಗಳು ಪಯಣ ಬೆಳೆಸಿದರು.
ದಿನಾಂಕ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ವತಿಯಿಂದ ಬಾಗಲಕೋಟೆಯಲ್ಲಿ ನಡೆಯುತ್ತಿರುವ ಹದಿನಾಲ್ಕರಿಂದ ಹದಿನೇಳು ವಯೋಮಾನದ ವಿದ್ಯಾರ್ಥಿಗಳ ರಾಜ್ಯ ಮಟ್ಟದ ಮಲ್ಲಕಂಬ ಸ್ಪರ್ಧೆಗೆ ಹಾಸನ ಜಿಲ್ಲೆಯಿಂದ ಪ್ರಥಮ ಬಾರಿಗೆ ಹಾಸನ ಜಿಲ್ಲಾ ಅಮೆಚೂರ್ ಬಾಡಿ ಬಿಲ್ಡರ್ ಸಂಸ್ಥೆಯ ಹೆಲ್ತ್ ಜಿಮ್ನಲ್ಲಿ ತರಬೇತಿ ಪಡೆಯುತ್ತಿರುವ ವಿದ್ಯಾರ್ಥಿಗಳಾದ ಅರವಿಂದ್, ಆದಿತ್ಯ, ಆರ್ಯನ್, ಗಗನ್ ಭಾಗವಹಿಸಲು ಇಂದು ಪ್ರಯಾಣ ಬೆಳೆಸಿದರು. ಇವರಿಗೆ ಶಿಕ್ಷಣ ಇಲಾಖೆ, ಬಾಡಿ ಬಿಲ್ಡರ್ ಸಂಸ್ಥೆಯ ಅಧ್ಯಕ್ಷ ಮತ್ತು ಸದಸ್ಯರುಗಳು ಶುಭ ಹಾರೈಸಿದರು.
The pain you feel sometimes is not meant to leave you broken, but rather break you open. Real success comes by trying consistently. You can transform your entire personality by becoming the observer. When you go with the flow, the world comes out to meet you.
You are here to discover the deepest truth about yourself. Whatever you try to control will eventually elude you. Always stay connected to your journey. Release yourself to the unknown.
ದಯಮಾಡಿ ಎಲ್ಲರೂ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಅಮೋಘ್ ವಾಹಿನಿಯ ವರದಿಯಿಂದ ಎಚ್ಚೆತ್ತ ಸಕಲೇಶಪುರ ಪುರಸಭೆ ಆಡಳಿತ. ಹೇಮಾವತಿ ನದಿ ತೀರದಲ್ಲಿ ಹಾಕಲಾಗಿದ್ದ ಕೋಳಿ ಹಾಗೂ ಮೀನಿನ ತ್ಯಾಜ್ಯವನ್ನು ತೆರವು. ಬಿಸಿಎಂ ವಿದ್ಯಾರ್ಥಿ ನಿಲಯಕ್ಕೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಆಯುಕ್ತರ ದಿಢೀರ್ ಭೇಟಿ, ವ್ಯವಸ್ಥೆ ನೋಡಿ ಆಕ್ರೋಶ, ಶಿಸ್ತು ಕ್ರಮಕ್ಕೆ ಎಚ್ಚರಿಕೆ. ಮತ್ತು ಸಕಲೇಶಪುರದ ದೊಡ್ಡ ಕೆರೆಯ ವಾಕಿಂಗ್ ಮಾಡುವ ಸ್ಥಳಕ್ಕೆ ಹರಿದು ಬರುವ ಹೊಸ ಬಸ್ ನಿಲ್ದಾಣದ ಕೆಟ್ಟ ತ್ಯಾಜ್ಯವನ್ನು ಸರಿಪಡಿಸದಿದ್ದರೆ ಪ್ರತಿಭಟನೆಯ ಎಚ್ಚರಿಕೆ ನೀಡಿದ ವಾಯುವಿಹಾರಿಗಳು.
ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.